ಎಲ್ಲರಿಗೂ ನಮಸ್ಕಾರ. ಬದುಕು ಪ್ರಗತಿಯ ಕಡೆಗೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬೇಕರಿ ಶೈಲಿಯ ಬ್ರೆಡ್ ಮಸಾಲ ಮಾಡುವ ವಿಧಾನವನ್ನು ನೋಡೋಣ ಬನ್ನಿ. ಬೇಕಾಗುವ ಪದಾರ್ಥಗಳು: ಈರುಳ್ಳಿ, ಹಸಿಮೆಣಸು, ಕ್ಯಾರೆಟು. ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸಿವೆ, ಹಸಿಮೆಣಸಿನ್ಕಾಯಿ ಹಾಕಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಈರುಳ್ಳಿ ಹಾಕಿ, ಸ್ವಲ್ಪ ಕ್ಯಾರೆಟ್ ತುರಿಯನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕಿ, ಮನೆಯಲ್ಲೇ ಮಾಡಿರುವ ಎರಡು ಸ್ಪೂನ್ ಚಾಟ್ ಮಸಾಲವನ್ನು ಹಾಕಿ ಐದರಿಂದ ಆರು ನಿಮಿಷ ಕೈ ಬಿಡದೆ ಚೆನ್ನಾಗಿ ಕೈಯಾಡಿ. ನಂತರ ಚೂರು ಅರಿಶಿನ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕಿ, ಎರಡು ಸ್ಪೂನ್ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿಡಿ. ನಂತರ ಕೈಯಾಡಿಕೊಂಡು ಈಗ ಬ್ರೆಡ್ ಮಸಾಲ ರೆಡಿ. ನಂತರ ಒಂದು ದೋಸೆ ತವ ಇಟ್ಕೊಂಡು ತುಪ್ಪ ಆದರೆ ತುಪ್ಪ, ಕೊಬ್ಬರೆಣ್ಣೆ ಆದರೆ ಕೊಬ್ಬರೆಣ್ಣೆ, ನಿಮಗೆ ಯಾವ ಟೇಸ್ಟಿಗೆ ತಕ್ಕಂತೆ ಎಣ್ಣೆಯನ್ನು ಹಾಕಿ ಬ್ರೆಡ್ಡನ್ನು ಚೆನ್ನಾಗಿ ಕ್ರಿಸ್ಪಿಯಾಗಿ ಮಾಡ್ಕೊಳ್ಳಿ. ಬ್ರೆಡ್ ಸ್ವಲ್ಪ ಕ್ರಿಸ್ಪಿ ಆದ ನಂತರ ಮಸಾಲೆಯನ್ನೆಲ್ಲ ಹರಡ್ಕೊಂಡು ಅದನ್ನು ಎರಡು ನಿಮಿಷ ಬೇಯಿಸಿ. ಬ್ರೆಡ್ಡನ್ನು ಒಂದ್ರ ಮೇಲೆ ಒಂದಿಟ್ಟು ಸ್ನ್ಯಾಕ್ಸ್ ರೆಡಿ. ನಿಮಗೆ ಬೇಕಾದ ಆಕಾರಕ್ಕೆ ಕತ್ತರಿಸಿಕೊಂಡು ಟೇಸ್ಟ್ ಮಾಡಿ ಹೇಗಿದೆ ಅಂತ ತಿಳಿಸಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. ಪ್ರೀತಿಗೆ ಸರದಾರ, ಮಾತಿನಲ್ಲಿ ಸಾಹುಕಾರ, ನಮ್ಮ ಯಜಮಾನ್ರ ಹೆಸರೇಳಿ ಇಟ್ಕೊಳ್ಳುವ ಕುಂಕುಮನೇ ನನಗೆ ಆಧಾರ. ಎಲ್ಲರಿಗೂ ನಮಸ್ಕಾರ.